Hello friends, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುಧಾಕರ್ ಗುತ್ತೇದಾರ್ ಯೂಟ್ಯೂಬ್ ಚಾನಲಿಂದ. ಇವತ್ತು ಒಂದು ಅದ್ಭುತವಾದ ದಿನ ಎಂದು ಹೇಳ್ಬೋದು. ಭಾರತ ಎಂದು ಗುರುತಿಸಲ್ಪಡುವ ಒಂದು ದಿನವಾಗಿದೆ. ಆ ದಿನದ ಬಗ್ಗೆ ನಾನು ಹೇಳಕ್ಕೆ ಹೊರಟಿದ್ದೀನಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, Like ಮಾಡಿ, Video ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Let's start. Bharat ಸ್ವತಂತ್ರದ ಸಂಕೇತ ಮತ್ತು ವಿವಿಧ ಜಾತಿ, ಮತ, ಪಂಗಡ, ಆಚಾರ ವಿಚಾರ ಏಕತೆಯಿಂದ ದಿವ್ಯ ಸಾಧನೆಯೇ ರಾಷ್ಟ್ರಧ್ವಜ. ಆ ರಾಷ್ಟ್ರಧ್ವಜ ಅಂಗೀಕಾರವಾದ ದಿನ ಇಂದು. ಆ ರಾಷ್ಟ್ರಧ್ವಜದಲ್ಲಿ ಇರುವಂತಹ ಮೂರು ಬಣ್ಣಗಳು, ಆ ಬಣ್ಣಗಳ ಬಗ್ಗೆ ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ.
ಅಲ್ಲಿ ಮೊದಲನೆಯ ಬಣ್ಣ ಅಂತಂದ್ರೆ ಕೇಸರಿ. ಈ ಬಣ್ಣವು ಧೈರ್ಯ, ತ್ಯಾಗ ಮತ್ತು ದೇಶದ ಒಳಿತಿಗಾಗಿ ತ್ಯಾಗ ಮನೋಭಾವವನ್ನು ಸೂಚಿಸುತ್ತದೆ. ಎರಡನೇ ಬಣ್ಣ ಬಿಳಿ ಬಣ್ಣ. ಇದು ಶಾಂತಿ, ಸತ್ಯ ಮತ್ತು ಪವಿತ್ರತೆಯನ್ನು ಸೂಚಿಸುತ್ತದೆ ಹಾಗೂ ಸತ್ಯದ ಮಾರ್ಗದಲ್ಲಿ ನಡೆಯುವವರ ಸಂಕೇತವಾಗಿದೆ. ಧ್ವಜದ ಮೂರನೇ ಬಣ್ಣ ಹಸಿರು ಬಣ್ಣ. ಇದು ಭೂಮಿ, ಪ್ರಕೃತಿ ಮತ್ತು ಪ್ರಗತಿಯನ್ನು ಸೂಚಿಸುತ್ತದೆ. ಮಾನವ ಮತ್ತು ಪ್ರಕೃತಿಯ ನಡುವೆ ಇರುವ ಸಂಬಂಧವನ್ನು ತಿಳಿಯಪಡಿಸುತ್ತದೆ. ಧ್ವಜದ ಮಧ್ಯದಲ್ಲಿರುವಂತಹ ಅಶೋಕ ಚಕ್ರ. ಈ ಚಕ್ರವು ಧರ್ಮದ ಚಕ್ರವಾಗಿದ್ದು 24 ಗೆರೆಗಳನ್ನು ಹೊಂದಿರುತ್ತದೆ. ಈ ಚಕ್ರವನ್ನು ದಿನದ 24 ಗಂಟೆಗಳಿಗೆ ಹೋಲಿಕೆ ಮಾಡುತ್ತಾರೆ.
ನಮ್ಮ ದೇಶದ ಬಗ್ಗೆ ನಮಗೆ ಹೆಮ್ಮೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ರಾಷ್ಟ್ರಧ್ವಜದ ಅಂಗೀಕಾರ ದಿನದ ಶುಭಾಶಯಗಳು. Video ಇಷ್ಟ ಆದರೆ Like ಮಾಡಿ, ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಜೈ ಹಿಂದ್, ಜೈ Karnataka.